Karnataka ರಾಜಕೀಯದಲ್ಲಿ ಈಗ ಬಹಳ ಚರ್ಚೆ ಆಗ್ತಿರೋದು ಜಾತಿ ಗಣತಿ ವರದಿ. ಏಪ್ರಿಲ್ ಹನ್ನೊಂದನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ವರದಿ ಮಂಡನೆ ಬಳಿಕ ವಿಸ್ತೃತ ಚರ್ಚೆಗೆ ಏಪ್ರಿಲ್ ಹದಿನೇಳರಂದು ಮತ್ತೆ ಸಂಪುಟ ಸಭೆ ನಡೀತಾದ್ರೂ ಚರ್ಚೆ ಅಪೂರ್ಣವಾಗಿದೆ. ಅನೇಕ ಸಚಿವರು ಅಭಿಪ್ರಾಯ ಮಂಡಿಸಿದ್ದಾರೆ, ಇನ್ನೂ ಹಲವರು ಅಭಿಪ್ರಾಯ ಹೇಳೋದು ಬಾಕಿ ಉಳಿದಿದೆ. ಮತ್ತೆ ಸಂಪುಟ ಸಭೆ ನಡಿಬೇಕಿದ್ದು ಸರ್ಕಾರದ ತೀರ್ಮಾನ ಏನಿರಲಿದೆ ಅಂತ ಕಾದ್ ನೋಡ್ಬೇಕಿದೆ. ಆದ್ರೆ ಇಲ್ಲಿ ಗಮನಿಸಬೇಕಿರುವ ಸಂಗತಿಗಳು ಹಲವು. ಜಾತಿ ಗಣತಿ ವರದಿ ಜಾರಿಗೆ ರಾಜಕೀಯವಾಗಿ ಪ್ರಬಲ ಸಮುದಾಯಗಳ ವಿರೋಧ ಇದೆ ಅಂತ ಹೇಳಲಾಗ್ತಿದ್ರು ಕೂಡ ಆ ಸಮುದಾಯಗಳ ನಾಯಕರಿಗೆ ತಾವ್ಯಾಕೆ ಅದನ್ನ ವಿರೋಧ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆನೇ ಸ್ಪಷ್ಟತೆ ಇಲ್ಲ. ನಿಜವಾಗಿಯೂ ಜಾತಿ ಗಣತಿ ವರದಿ ಏನನ್ನ ಪ್ರತಿಪಾದಿಸ್ತಾ ಇದೆ? ವರದಿಯಲ್ಲಿ ಪ್ರತಿಪಾದಿಸಲಾಗಿರುವ ಕೆನೆಪದರ ನೀತಿಯಂತಹ ಅಂಶಗಳು ಯಾಕೆ ಹೆಚ್ಚಾಗಿ ಗಮನಕ್ಕೆ ಬಾರದೇ ಇವೆ? ವರದಿ ಬಗ್ಗೆ ತಪ್ಪು ಕಲ್ಪನೆ ಮೂಡಿಸುವ ಸುಳ್ಳು ಮಾಹಿತಿಗಳೇ ಯಾಕೆ ವ್ಯಾಪಕ ಪ್ರಚಾರವನ್ನ ಪಡಿತಿವೆ? ತಮ್ಮ ಸಮುದಾಯದ ಜನಸಂಖ್ಯೆಯನ್ನ ಕಡಿಮೆ ತೋರಿಸಲಾಗಿದೆ ಅಂತ ವಾದ ಮಾಡೋರು ವಾಸ್ತವ ಏನು ಅನ್ನೋದ್ರ ಆಳವನ್ನ ಅರ್ಥ ಮಾಡ್ಕೊಳ್ದೆ ವ್ಯರ್ಥ ಗದ್ದಲವನ್ನ ಎಬ್ಬಿಸ್ತಿರೋದು ಯಾಕೆ? ಬಿಜೆಪಿಯ ಕಟ್ಟುಕತೆ ರಾಜಕೀಯವನ್ನೇ ಯಾಕೆ ಅನೇಕ ಕಾಂಗ್ರೆಸ್ ನಾಯಕರು ನಂಬಿಕೊಂಡಿದ್ದಾರೆ? ಕುಮಾರಸ್ವಾಮಿ ಅಂತವರು ಹರಡ್ತಾ ಇರುವ ಸುಳ್ಳುಗಳ ಹಿಂದಿನ ರಾಜಕೀಯ ಏನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಜಾತಿ ಗಣತಿ ವರದಿ ಕುರಿತು ಚರ್ಚೆ ನಡೆಸೋಕೆ ಏಪ್ರಿಲ್ ಹದಿನೇಳನೇ ತಾರೀಕು ನಡೆದ ಸಚಿವ ಸಂಪುಟ ಸಭೆ ಅಪೂರ್ಣಗೊಂಡಿದೆ. ಹಾಗಾಗಿ ಯಾವುದೇ ತೀರ್ಮಾನ ಆಗಿಲ್ಲ. ಸಭೆಯಲ್ಲಿ ಸಚಿವರು ಅಭಿಪ್ರಾಯ ಹೇಳಿದ್ದಾರೆಯೇ ಹೊರತು ವರದಿಯನ್ನ ಯಾರೂ ವಿರೋಧ ಮಾಡಿಲ್ಲ ಮತ್ತು ವರದಿ ಒಪ್ಪಬಾರದು ಅನ್ನೋ ಮಾತು ಬಂದಿಲ್ಲ ಅಂತ ಹೇಳಲಾಗಿದೆ. ಇನ್ನೂ ಹಲವು ಸಚಿವರು ಅಭಿಪ್ರಾಯವನ್ನ ಹೇಳಬೇಕಾಗಿದೆ. ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ಯಾರ ವಿರೋಧವೂ ಇಲ್ಲ ಮತ್ತು ಯಾವ ವರ್ಗಕ್ಕೂ ಅನ್ಯಾಯ ಆಗೋದಿಲ್ಲ ಅಂತ ಹೇಳಲಾಗಿದೆ. ಗುರುವಾರ ನಡೆದ ಸಂಪುಟ ಸಭೆಯಲ್ಲಿ ಏನಾಯ್ತು ಅನ್ನೋದರ ವಿವರಗಳಿಗಿಂತ ಮುಂಚೆ ವರದಿಯ ಒಟ್ಟಾರೆ ಹಿನ್ನೆಲೆ ಮತ್ತು ಅದರ ಪ್ರಮುಖ ಅಂಶಗಳನ್ನ ನಾವಿಲ್ಲಿ ಗಮನಿಸಬೇಕು. ಸಾಮಾಜಿಕ ನ್ಯಾಯವನ್ನ ನೀಡುವ ನಿಟ್ಟಿನಲ್ಲಿ ಜಾತಿ ಸಮೀಕ್ಷೆ ನಡೆಸೋಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿವೃತ್ತ ನ್ಯಾಯಮೂರ್ತಿ ಎಚ್ ಕಾಂತರಾಜು ಅಧ್ಯಕ್ಷತೆಯಲ್ಲಿ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಯೋಗವನ್ನ ರಚನೆ ಮಾಡಿತು. ಕಾಂತರಾಜು ನೇತೃತ್ವದ ಆಯೋಗ ಎರಡ್ ಸಾವಿರದ ಹದಿನೈದನೇ ಸಾಲಿನಲ್ಲಿ ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಿತು. ಎರಡ್ ಸಾವಿರದ ಹದಿನೈದರ ಏಪ್ರಿಲ್ ಹನ್ನೊಂದರಿಂದ ಶುರುವಾದ ಸಮೀಕ್ಷೆ ಎರಡ್ ಸಾವಿರದ ಹದಿನೈದರ ಮೇ ಮೂವತ್ತಕ್ಕೆ ಮುಕ್ತಾಯಗೊಳ್ತು. ಪ್ರತಿಯೊಂದು ಸಮುದಾಯದ ಸ್ಥಿತಿಗತಿ ಏನು ಅನ್ನೋದನ್ನ ಕಂಡುಕೊಳ್ಳೋದು ಸಮೀಕ್ಷೆಯ ಉದ್ದೇಶ ಆಗಿತ್ತು. ಮುಖ್ಯ ಉದ್ದೇಶಗಳೇನು ಅಂತಂದ್ರೆ ಜನರ ಜೀವನ ಮಟ್ಟ ಮತ್ತು ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿ ತಿಳಿಯೋದು, ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದಿರುವಿಕೆಯ ಕಾರಣಗಳನ್ನ ಗುರುತಿಸೋದು, ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದಿರುವಿಕೆಯ ಆಧಾರದ ಮೇಲೆ ಹೊಸ ಜಾತಿಗಳನ್ನ ಪ್ರವರ್ಗವಾರು ಸೇರ್ಪಡೆಗೊಳಿಸೋದು, ಜನರ ಪ್ರಸ್ತುತ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸ್ಥಿತಿಗತಿ ಹಾಗೂ ಹಿಂದುಳಿದಿರುವಿಕೆ ಆಧಾರದ ಮೇಲೆ ಮೀಸಲಾತಿ ಮತ್ತಿತರ ಕಲ್ಯಾಣ ಕಾರ್ಯಕ್ರಮಗಳ ಜಾರಿಗೆ ಪೂರಕವಾಗುವಂತೆ ಸರ್ಕಾರಕ್ಕೆ ನಿಖರ ಅಂಕಿಅಂಶಗಳನ್ನ ಒದಗಿಸೋದು, ಹಿಂದುಳಿದ ಸಮುದಾಯಗಳನ್ನ ಗುರುತಿಸಿ ಅವರಿಗೆ ಸೌಲಭ್ಯ ನೀಡೋಕೆ ಇದರಿಂದ ಸರ್ಕಾರಕ್ಕೆ ಸಹಾಯ ಆಗುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ಧವಾದ ಕಾಂತರಾಜು ಆಯೋಗದ ಈ ವರದಿಯ ಹೆಸರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದು ಅಂತಿದೆ. ಉದ್ದೇಶಕ್ಕನುಗುಣವಾಗಿ ಜಾತಿವಾರು ಸಮೀಕ್ಷೆಯಲ್ಲಿ ರಾಜ್ಯದ ಪ್ರತಿಯೊಂದು ಸಮುದಾಯದ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ರಾಜಕೀಯ ಹಿನ್ನೆಲೆಯ ಮಾಹಿತಿ ಇದೆ. ಪ್ರತಿಯೊಂದು ಕುಟುಂಬದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಪ್ರಾತಿನಿಧ್ಯ ಮತ್ತು ಔದ್ಯೋಗಿಕ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಲಾಗಿದೆ. ಇತರ ಹಿಂದುಳಿದ ಜಾತಿಗಳ ಪಟ್ಟಿಯಲ್ಲಿರುವ ಮೀಸಲಾತಿಯನ್ನ ಮರು ವರ್ಗೀಕರಣ ಮಾಡಬೇಕು ಮತ್ತು ಆಯಾ ಜಾತಿ ಜನಸಂಖ್ಯೆಗನುಗುಣವಾಗಿ ಮೀಸಲಾತಿ ಹೆಚ್ಚಳ ಮಾಡಬೇಕು ಅಂತ ಜಾತಿ ಗಣತಿ ವರದಿಯಲ್ಲಿ ಶಿಫಾರಸು ಮಾಡಲಾಗಿದೆ. ಆಯೋಗದ ಅಧ್ಯಕ್ಷರಾಗಿದ್ದ ಎಚ್ ಕಾಂತರಾಜು ಮತ್ತು ಸದಸ್ಯರುಗಳ ಅವಧಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಕ್ತಾಯಗೊಳ್ತು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸೋಕೆ ಆಗಿರ್ಲಿಲ್ಲ. ನಂತರ ಕೆ ಜಯಪ್ರಕಾಶ್ ಹೆಗಡೆ ನೇತೃತ್ವದ ಆಯೋಗ ಸಿದ್ಧಪಡಿಸಿದ್ದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದರ ದತ್ತಾಂಶ ಅಧ್ಯಯನ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಕೆ ಮಾಡಲಾಗಿತ್ತು. ಈ ವರದಿ ಗುರುತಿಸಿರುವಂತೆ ಕಾಂತರಾಜು ಆಯೋಗ ನಡೆಸಿದ ಸಮೀಕ್ಷೆಯಲ್ಲಿ ರಾಜ್ಯದ ಒಟ್ಟು ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ಜನಸಂಖ್ಯೆಯ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಜನಸಂಖ್ಯೆಗೆ ಸಂಬಂಧಿಸಿ ದತ್ತಾಂಶವನ್ನ ಸಂಗ್ರಹ ಮಾಡಲಾಗಿದೆ. ಒಟ್ಟು ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಜನರನ್ನ ಒಳಗೊಂಡು ಅಂದಾಜು ಒಂದು ಪಾಯಿಂಟ್ ಮೂರು ಐದು ಕೋಟಿ ಕುಟುಂಬಗಳ ಸಮೀಕ್ಷೆಯನ್ನ ನಡೆಸಲಾಗಿದೆ. ಖಚಿತವಾಗಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ವ್ಯಕ್ತಿಗಳನ್ನ ಒಳಗೊಂಡ ಒಂದು ಕೋಟಿ ಮೂವತ್ತೈದು ಲಕ್ಷದ ಮೂವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೆರಡು ಕುಟುಂಬಗಳ ದತ್ತಾಂಶ ಸಂಗ್ರಹ ಆಗಿದೆ. ಇದರಲ್ಲಿ ನೂರ ಎಂಬತ್ತು ಪರಿಶಿಷ್ಟ ಜಾತಿಗಳು, ನೂರ ಐದು ಪರಿಶಿಷ್ಟ ಪಂಗಡಗಳು ಸೇರಿದಂತೆ ಸಾವಿರದ ಮುನ್ನೂರ ಐವತ್ತೊಂದು ಜಾತಿ ಸಮುದಾಯಗಳ ಮತ್ತು ಗುರುತಿಸದೇ ಇರುವ ಮುನ್ನೂರ ತೊಂಬತ್ತೆಂಟು ಜಾತಿಗಳು ಕೂಡ ಇದರಲ್ಲಿ ಸೇರಿದೆ. ಇವರಲ್ಲಿ ಜಾತಿ ತಿಳಿದಿಲ್ಲ ಅಂದವರ ಸಂಖ್ಯೆ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮೂರು, ಯಾವುದೇ ಜಾತಿಗೆ ಸೇರಿಲ್ಲ ಅಂದವರು ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಮುನ್ನೂರ ಹತ್ತೊಂಬತ್ತು, ಜಾತಿಯನ್ನ ಬಹಿರಂಗಪಡಿಸೋಕೆ ನಿರಾಕರಿಸಿದವರು ಎರಡು ಲಕ್ಷದ ಐವತ್ಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕು. ಒಟ್ಟು ಐವತ್ತೊಂದು ಮಾನದಂಡಗಳನ್ನ ಮುಂದಿಟ್ಕೊಂಡು ನಡೆಸಲಾದ ಸಮೀಕ್ಷೆ ಇದು. ರಾಜ್ಯದ ಪ್ರತಿಯೊಂದು ಕುಟುಂಬದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಪ್ರಾತಿನಿಧ್ಯ ಮತ್ತು ಔದ್ಯೋಗಿಕ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ ಸಂಗ್ರಹ ಆಗಿದೆ. ವರದಿ ಪ್ರಕಾರ ವಿವಿಧ ಜಾತಿ ಸಮುದಾಯಗಳ ಜನಸಂಖ್ಯೆ ವಿವರವನ್ನ ನೋಡುವುದಾದ್ರೆ ಪರಿಶಿಷ್ಟ ಜಾತಿ ಒಂದು ಪಾಯಿಂಟ್ ಒಂಬತ್ತು ಕೋಟಿ, ಪರಿಶಿಷ್ಟ ಪಂಗಡ ನಲವತ್ತೆರಡು ಲಕ್ಷ, ಮುಸ್ಲಿಮರು ಎಪ್ಪತ್ನಾಲ್ಕು ಲಕ್ಷ, ಲಿಂಗಾಯತರು ಎಪ್ಪತ್ಮೂರು ಲಕ್ಷ, ಒಕ್ಕಲಿಗರು ಎಪ್ಪತ್ತು ಲಕ್ಷ, ಕುರುಬರು ನಲವತ್ತೈದು ಲಕ್ಷ, ಮರಾಠರು ಹದಿನಾರು ಲಕ್ಷ, ಬ್ರಾಹ್ಮಣರು ಹದಿನೈದು ಲಕ್ಷ, ವಿಶ್ವಕರ್ಮರು ಹದಿನೈದು ಲಕ್ಷ, ಈಡಿಗ ಹದಿನಾಲ್ಕು ಲಕ್ಷ, ಬೆಸ್ತರು ಹದಿನಾಲ್ಕೂವರೆ ಲಕ್ಷ, ಕ್ರೈಸ್ತರು ಹನ್ನೆರಡು ಲಕ್ಷ, ಗೊಲ್ಲ ಯಾದವರು ಹತ್ತೂವರೆ ಲಕ್ಷ, ಉಪ್ಪಾರ ಮಡಿವಾಳ ಅರೆ ಅಲೆಮಾರಿ ತಲಾ ಏಳು ಲಕ್ಷ, ಕುಂಬಾರ ತಿಗಳರು ತಲಾ ಐದು ಲಕ್ಷ, ಜೈನರು ಮೂರು ಲಕ್ಷ. ಮೀಸಲಾತಿಗಾಗಿ ಪಟ್ಟಿಯಲ್ಲಿ ಹೊಸದಾಗಿ ಸೇರಿಸಲಾದ ಜಾತಿಗಳ ವಿವರ ನೋಡೋದಾದ್ರೆ, ಮೊದಲನೇದಾಗಿ ಪದಾರ್ಥಿ. ಉಪ್ಪಾರ ಜಾತಿಯಡಿ ಪಡಿತಿ ಅಂತ ದಾಖಲಾಗಿದ್ದ ಈ ಸಮುದಾಯವನ್ನ ಅಲ್ಲಿಂದ ತೆಗೆದು ಪ್ರವರ್ಗ ಒಂದರಿಂದ ಪ್ರವರ್ಗ ಎರಡಕ್ಕೆ ಸೇರಿಸೋಕೆ ಶಿಫಾರಸು ಮಾಡಲಾಗಿದೆ. ಎರಡನೇದು ಕಾಡುಗೊಲ್ಲ, ಹಟ್ಟಿಗೊಲ್ಲ, ಅಡವಿಗೊಲ್ಲ, ಖಂಜೀರ್ ಭಾಟ್, ಕಂಚರ್, ಖಂಜಾರ್ ಭಾಟ್, ಚಪ್ಪರ್ ಬಂದ್, ಕುಡುಬಿ ಮತ್ತು ಗೌಳಿ ಜಾತಿಗಳನ್ನ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳ ಪಟ್ಟಿಗೆ ಸೇರಿಸೋಕೆ ಸಲಹೆ ನೀಡಲಾಗಿದೆ. ಮೂರನೇದು ಪೊಮ್ಮಲ, ಮರತ್ತುವರ್ ಜಾತಿಗಳನ್ನ ಪ್ರವರ್ಗ ಒಂದು ಬಿಗೆ ಸೇರ್ಪಡೆ ಮಾಡೋದಕ್ಕೆ ಶಿಫಾರಸು ಮಾಡಲಾಗಿದೆ. ನಾಲ್ಕನೇದು ದೇವಗಾಣಿಗ, ಒಂಟೆತ್ತುಗಾಣಿಗ, ವಾಣಿಯನ್, ಜ್ಯೋತಿಪಣ, ಶಿವಜ್ಯೋತಿಪಣ ಗಾಣಿಗ, ಪಾಟಾಳಿ, ಆರೇರ ಜಾತಿಗಳು ಪ್ರವರ್ಗ ಎರಡು ಎಗೆ ಸೇರ್ಪಡೆ ಮಾಡೋದಕ್ಕೆ ಶಿಫಾರಸಿದೆ.
ಐದನೇದು, ಗುಡಿಗಾರರನ್ನ ವಿಶ್ವಕರ್ಮ ಜಾತಿಯ ಉಪಜಾತಿಯಾಗಿ ಸೇರಿಸಲಾಗಿದೆ. ಆರನೇದು, ಮಡಿ ಒಕ್ಕಲಿಗರನ್ನ ಒಕ್ಕಲಿಗ ಉಪಜಾತಿಯಾಗಿ ಸೇರಿಸಲಾಗಿದೆ. ಏಳನೇದು, ಮಲ್ಲವ ಮಲೇಗೌಡ ಜಾತಿಯನ್ನ ಲಿಂಗಾಯತ ಉಪಜಾತಿಯಾಗಿ ಸೇರಿಸಲಾಗಿದೆ. ಎಂಟನೇದು, ಹರೆಯ ಜಾತಿಯನ್ನ ಬಂಟ್ ಜಾತಿಯ ಉಪಜಾತಿಯಾಗಿ ಸೇರಿಸಲಾಗಿದೆ. ಒಂಬತ್ತನೇದು, ಹಾವುಗೊಲ್ಲ ಜಾತಿಯನ್ನ ಹಾವಾಡಿಗ ಉಪಜಾತಿಯಾಗಿ ಸೇರಿಸಲಾಗಿದೆ. ಹತ್ತನೇದು, ಅನಾಥ ಮಕ್ಕಳಿಗೆ ಪ್ರವರ್ಗ ಒಂದರ ಅಡಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿಗಾಗಿ ಸಲಹೆ ನೀಡಲಾಗಿದೆ. ಶೇಕಡವಾರು ಮೀಸಲಾತಿ ಪ್ರಮಾಣ ಹಂಚಿಕೆ ನೋಡೋದಾದ್ರೆ ಪ್ರವರ್ಗ ಒಂದು ಎ ಜನಸಂಖ್ಯೆ ಇರೋದು ಮೂವತ್ನಾಲ್ಕು ಲಕ್ಷದ ತೊಂಬತ್ತಾರು ಸಾವಿರದ ಆರ್ನೂರ ಮೂವತ್ತೆಂಟು, ಮೀಸಲಾತಿ ಶೇಕಡ ಎಂಟು ಪಾಯಿಂಟ್ ನಾಲ್ಕು ಸೊನ್ನೆ, ಶೇಕಡ ಮೂವತ್ತೆರಡರ ಮೀಸಲಾತಿ ಲೆಕ್ಕದಲ್ಲಿ ಮೂರು ಪರ್ಸೆಂಟ್ ಆಗತ್ತೆ. ಪ್ರವರ್ಗ ಒಂದು ಬಿ ಜನಸಂಖ್ಯೆ ಇರೋದು ಎಪ್ಪತ್ಮೂರು ಲಕ್ಷದ ತೊಂಬತ್ತೆರಡು ಸಾವಿರದ ಮುನ್ನೂರ ಹದಿಮೂರು, ಮೀಸಲಾತಿ ಶೇಕಡ ಹದಿನೇಳು ಪಾಯಿಂಟ್ ಏಳು ನಾಲ್ಕು, ಶೇಕಡ ಮೂವತ್ತೆರಡರ ಲೆಕ್ಕದಲ್ಲಿ ಶೇಕಡ ಐದು. ಪ್ರವರ್ಗ ಎರಡು ಎ ಜನಸಂಖ್ಯೆ ಇರುವುದು ಎಪ್ಪತ್ತೇಳು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಒಂಬತ್ತು, ಮೀಸಲಾತಿ ಶೇಕಡ ಹದಿನೆಂಟು ಪಾಯಿಂಟ್ ಏಳು ಸೊನ್ನೆ, ಶೇಕಡ ಮೂವತ್ತೆರಡರ ಲೆಕ್ಕದಲ್ಲಿ ಆರು ಪರ್ಸೆಂಟ್ ಬರುತ್ತೆ. ಪ್ರವರ್ಗ ಎರಡು ಬಿ ಜನಸಂಖ್ಯೆ ಎಪ್ಪತ್ತೈದು ಲಕ್ಷದ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು, ಮೀಸಲಾತಿ ಶೇಕಡ ಹದಿನೆಂಟು ಪಾಯಿಂಟ್ ಸೊನ್ನೆ ಎಂಟು, ಶೇಕಡ ಮೂವತ್ತೆರಡರ ಲೆಕ್ಕದಲ್ಲಿ ಶೇಕಡ ಆರು. ಪ್ರವರ್ಗ ಮೂರು ಎ ಜನಸಂಖ್ಯೆ ಎಪ್ಪತ್ತೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐನೂರ ಎಪ್ಪತ್ತೇಳು, ಮೀಸಲಾತಿ ಶೇಕಡ ಹದಿನೇಳು ಪಾಯಿಂಟ್ ಐದು ಮೂರು, ಶೇಕಡ ಮೂವತ್ತೆರಡರ ಮೀಸಲಾತಿ ಲೆಕ್ಕದಲ್ಲಿ ಶೇಕಡ ಆರು. ಪ್ರವರ್ಗ ಮೂರು ಬಿ ಜನಸಂಖ್ಯೆ ಎಂಬತ್ತೊಂದು ಲಕ್ಷದ ಮೂವತ್ತೇಳು ಸಾವಿರದ ಐನೂರ ಮೂವತ್ತಾರು, ಮೀಸಲಾತಿ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಐದು ಐದು, ಶೇಕಡ ಮೂವತ್ತೆರಡರ ಲೆಕ್ಕದಲ್ಲಿ ಶೇಕಡ ಆರು. ವರದಿಯ ಶಿಫಾರಸುಗಳನ್ನು ನೋಡೋದಾದ್ರೆ, ಮೊದಲನೇದಾಗಿ ಹಿಂದುಳಿದ ವರ್ಗಗಳ ಮೀಸಲಾತಿ ಪಟ್ಟಿಯಲ್ಲಿ ಗುರುತಿಸಲ್ಪಟ್ಟ ಪ್ರವರ್ಗ ಒಂದು ಎ, ಒಂದು ಬಿ, ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿಗಳಿಗೆ ಕೆನೆಪದರ ನೀತಿಯನ್ನ ಅಳವಡಿಸಬೇಕು. ಎರಡನೇದು, ರಾಜ್ಯದಲ್ಲಿ ಜಾರಿಯಲ್ಲಿರುವ ಮೀಸಲಾತಿ ಪ್ರಮಾಣವನ್ನ ಶೇಕಡ ಮೂವತ್ತೆರಡರಿಂದ ಶೇಕಡ ಐವತ್ತೊಂದಕ್ಕೆ ಹೆಚ್ಚಿಸಬೇಕು. ಶಿಫಾರಸು ಮಾಡಲಾದ ಶೇಕಡ ಐವತ್ತೊಂದರ ಮೀಸಲಾತಿಯನ್ನ ಆಯೋಗ ಪ್ರವರ್ಗವಾರು ಹಂಚಿಕೆ ಮಾಡಿರೋದು ಹೀಗಿದೆ. ಪ್ರವರ್ಗ ಒಂದು ಎಗೆ ಶೇಕಡ ಆರು, ಪ್ರವರ್ಗ ಒಂದು ಬಿಗೆ ಶೇಕಡ ಹನ್ನೆರಡು, ಪ್ರವರ್ಗ ಎರಡು ಎಗೆ ಶೇಕಡ ಹತ್ತು, ಪ್ರವರ್ಗ ಎರಡು ಬಿಗೆ ಶೇಕಡ ಎಂಟು, ಪ್ರವರ್ಗ ಮೂರು ಎಗೆ ಶೇಕಡ ಏಳು, ಪ್ರವರ್ಗ ಮೂರು ಬಿಗೆ ಶೇಕಡ ಎಂಟು. ಗುರುವಾರ ನಡೆದ ಸಂಪುಟ ಸಭೆಯಲ್ಲಿ ವರದಿ ಕುರಿತು ವಿವಿಧ ಸಮುದಾಯಗಳಿಗೆ ಇರಬಹುದಾದ ಆತಂಕವನ್ನ ನಿವಾರಿಸಿ ಪಕ್ಷಕ್ಕೂ ಹಾನಿಯಾಗದ ಹಾಗೆ ಶಿಫಾರಸುಗಳನ್ನ ಅನುಷ್ಠಾನಗೊಳಿಸುವ ಒಮ್ಮತದ ಅಭಿಪ್ರಾಯ ವ್ಯಕ್ತವಾಗಿದೆ ಅಂತ ವರದಿಗಳು ಹೇಳ್ತಿವೆ. ಏಪ್ರಿಲ್ ಹನ್ನೊಂದರಂದು ಸಚಿವ ಸಂಪುಟ ಸಭೆಯಲ್ಲಿ ವರದಿಯನ್ನ ಮಂಡಿಸಿದ ಬಳಿಕ ಏಪ್ರಿಲ್ ಹದಿನೇಳರ ಸಚಿವ ಸಂಪುಟ ಸಭೆ ಮಹತ್ವ ಪಡೆದಿತ್ತು. ಸಭೆಯಲ್ಲಿ ಪ್ರಸ್ತಾಪವಾದ ಅಂಶಗಳಲ್ಲಿ ಕೆಲವನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಮೊದಲನೇದಾಗಿ ಕೆಲ ಜಾತಿ ಸಮುದಾಯಗಳಿಗೆ ವರದಿಯಲ್ಲಿ ತಮ್ಮ ಜಾತಿ ಸಮುದಾಯದ ಜನಸಂಖ್ಯೆ ಕಡಿಮೆ ತೋರಿಸಲಾಗಿದೆ ಅನ್ನೋ ಆತಂಕ ಇದೆ. ಎರಡನೇದು, ವೀರಶೈವ ಲಿಂಗಾಯತರ ಜನಸಂಖ್ಯೆಯನ್ನ ಕಡಿಮೆ ತೋರಿಸಲಾಗಿದೆ. ಹಿಂದೆಲ್ಲ ಶೇಕಡ ಹದಿನಾಲ್ಕರಿಂದ ಹದಿನಾರರಷ್ಟಿದ್ದ ಜನಸಂಖ್ಯೆ ಈಗ ಶೇಕಡ ಹನ್ನೆರಡಕ್ಕೆ ಇಳಿದಿರೋದು ಹೇಗೆ ಅನ್ನೋ ಅನುಮಾನ ವ್ಯಕ್ತವಾಗಿದೆ. ಮೂರನೇದು, ಮೀಸಲಾತಿ ಸೌಲಭ್ಯವನ್ನ ಪಡೆಯೋದಕ್ಕಾಗಿ ಕೆಲವರು ಹಿಂದೂ ಸಾದರ ಅಂದ್ರೆ ಎರಡು ಎ ಅಂತ ಸೇರಿಸಿದ್ರಿಂದಾಗಿ ಸಾದರ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಿರಬಹುದು ಅನ್ನೋ ಸ್ಪಷ್ಟನೆಯನ್ನು ಆ ಸಮುದಾಯದ ನಾಯಕರಿಂದಾನೇ ಬಂದಿದೆ. ನಾಲ್ಕನೇದು, ಬೇಡವ ಜಂಗಮರು ಅನ್ನೋದು ವೀರಶೈವ ಲಿಂಗಾಯತರಲ್ಲಿದೆ. ಆದ್ರೆ ಬೇಡ ಜಂಗಮ ಅನ್ನೋದು ಪರಿಶಿಷ್ಟ ಜಾತಿಯಲ್ಲಿ ಬರುತ್ತೆ. ಬೇಡುವ ಜಂಗಮರು ಸಮೀಕ್ಷೆ ವೇಳೆ ಬೇಡ ಜಂಗಮ ಅಂತ ಹೇಳ್ಕೊಂಡಿರೋದ್ರಿಂದ ಲಿಂಗಾಯತ ಸಮುದಾಯದ ಸಂಖ್ಯೆ ಇಳಿಕೆ ಆಗಿರಬಹುದು ಅಂತ ಹೇಳಲಾಗಿದೆ. ಐದನೇದು, ವರದಿಗಳು ಹೇಳೋ ಪ್ರಕಾರ ಒಕ್ಕಲಿಗ ಸಮುದಾಯದ ಸಚಿವರಲ್ಲಿ ಡಿ ಕೆ ಶಿವಕುಮಾರ್ ಹೊರತುಪಡಿಸಿ ಇನ್ಯಾರೂ ಕೂಡ ಮಾತಾಡಿಲ್ಲ. ಆರನೇದು, ಪಕ್ಷಕ್ಕೆ ಹಾನಿ ಆಗದಂತೆ, ವಿರೋಧ ಪಕ್ಷಗಳ ಕೈಗೆ ಅಸ್ತ್ರವಾಗದಂತೆ ಯಾವುದೇ ತೀರ್ಮಾನವನ್ನ ತೆಗೆದುಕೊಂಡ್ರೂ ತಮ್ಮ ಸಮ್ಮತಿ ಇದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಏಳನೇದು, ವಿಸ್ತೃತ ಚರ್ಚೆಗೆ ಹೆಚ್ಚಿನ ಮಾಹಿತಿ ಮತ್ತು ತಾಂತ್ರಿಕ ವಿವರಗಳು ಅಗತ್ಯವಾಗಿದೆ ಅಂತ ಭಾವಿಸಲಾಗಿದ್ದು ಅದನ್ನ ಒದಗಿಸೋಕೆ ಹಿರಿಯ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಎಂಟನೇದು, ಸಮೀಕ್ಷೆ ನಡೆಸಿದ ಬಗ್ಗೆ ಡಿಜಿಟಲ್ ದಾಖಲೆಗಳು ಸರ್ಕಾರದ ಬಳಿ ಇದ್ದು ತಾಲೂಕು ಕೇಂದ್ರಗಳಲ್ಲಿ ಅವು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಬಹುದು. ತಮ್ಮ ವಿವರ ಸೇರಿಸಿಲ್ಲ ಅನ್ನೋ ಆತಂಕ ಇರೋ ಸಮುದಾಯಗಳು ಅನುಮಾನವನ್ನ ಬಗೆಹರಿಸಿಕೊಳ್ಳೋಕೆ ಅವಕಾಶ ನೀಡಬಹುದು ಅಂತ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂಬತ್ತನೇದು, ಮೇ ಎರಡರಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಷಯವನ್ನ ಮತ್ತೊಮ್ಮೆ ಚರ್ಚಿಸಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಸಮಸ್ಯೆ ಇರುವುದು ಮೇಲ್ಜಾತಿಗಳ ನಾಯಕರ ಗ್ರಹಿಕೆಯಲ್ಲಿ ಮತ್ತು ಬಿಜೆಪಿ ಜೆಡಿಎಸ್ ಮಂದಿ ಅನವಶ್ಯಕವಾಗಿ ಹರಡ್ತಿರುವ ಸುಳ್ಳುಗಳಲ್ಲಿ. ದಲಿತರ ಜನಸಂಖ್ಯೆ ಮತ್ತು ಮುಸ್ಲಿಮರ ಜನಸಂಖ್ಯೆ ಹೆಚ್ಚಿದೆ ಅನ್ನೋದು ಮೇಲ್ಜಾತಿಗಳ ನಾಯಕರು ಆತಂಕಗೊಳ್ಳೋಕೆ ಕಾರಣ ಆಗಿರ್ಲೂಬಹುದು. ಹಾಗಾಗಿನೇ ತಮ್ಮ ಸಮುದಾಯದ ಜನಸಂಖ್ಯೆಯನ್ನ ಕಡಿಮೆ ತೋರಿಸಲಾಗಿದೆ ಅನ್ನೋ ತಕರಾರುಗಳನ್ನ ಅವರು ಎತ್ತತೊಡಗಿದ್ದಾರೆ. ಈ ವರದಿ ಜಾರಿಯಾದ್ರೆ ತಮ್ಮ ರಾಜಕೀಯ ಪ್ರಾತಿನಿಧ್ಯ ಕುಗ್ಗತ್ತೆ ಅನ್ನೋದು ಲಿಂಗಾಯತರು ಮತ್ತು ಒಕ್ಕಲಿಗರ ಆತಂಕ. ಸಮೀಕ್ಷೆ ಅವೈಜ್ಞಾನಿಕವಾಗಿದೆ ಅಂತೆಲ್ಲ ವಾದಿಸ್ತಿರುವ ಅವರು ಬಿಜೆಪಿ ಹಬ್ಬಿಸಿದ ಸುಳ್ಳುಗಳನ್ನ ನಂಬಿಕೊಂಡು ಮಾತಾಡ್ತಿದ್ದಾರೆ ಹೊರತು ತಾವ್ಯಾಕೆ ವಿರೋಧ ಮಾಡ್ತಿದೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಹೊಂದಿಲ್ಲ. ಇಲ್ಲಿ ಮತ್ತೊಂದು ಗಮನಿಸಬೇಕಾದ ವಿಚಾರ ಏನು ಅಂತಂದ್ರೆ, ಜಾತಿ ಗಣತಿಯನ್ನ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯಕ್ಕೋಸ್ಕರ ಮಾಡಿಸಿದ್ದಾರೆ ಎನ್ನುವಂತೆ ವಿಪಕ್ಷಗಳು ಕಟ್ಟುಕತೆಯನ್ನ ಹಬ್ಬಿಸ್ತಿರೋದು. ಜಾತಿ ಗಣತಿಯ ಮೂಲಕ ಸಿದ್ದರಾಮಯ್ಯನವರು ಸಮಾಜವನ್ನ ಒಡೆಯೋಕೆ ನೋಡ್ತಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳ್ತಿರೋದಂತೂ ಜಾತಿ ಗಣತಿಯ ಹಿನ್ನೆಲೆ ಬಗೆಗಿನ ಅವರ ಪರಮ ಅಜ್ಞಾನವನ್ನೇ ಬಯಲು ಮಾಡ್ತಿದೆ. ಜಾತಿ ಗಣತಿಯನ್ನ ನಿರ್ದೇಶಿಸಿರುವುದು ಸಿದ್ದರಾಮಯ್ಯನವರಲ್ಲ, ಬದಲಾಗಿ ಸುಪ್ರೀಂ ಕೋರ್ಟ್ ಅನ್ನೋ ಕನಿಷ್ಠ ತಿಳುವಳಿಕೆನೂ ಇಲ್ಲದೆ ಅವರು ಇಂಥದೊಂದು ದೊಡ್ಡ ಸುಳ್ಳನ್ನ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಇಂದಿಗೂ ಬ್ರಿಟಿಷರ ಕಾಲದ ದತ್ತಾಂಶಗಳ ಆಧಾರದಲ್ಲಿ ಮೀಸಲಾತಿ ನಿರ್ಧರಿಸಿರುವುದು ಎಷ್ಟು ಸರಿ ಅಂತ ಪ್ರಶ್ನಿಸಿದ ಸುಪ್ರೀಂ ಕೋರ್ಟ್ ಮೀಸಲಾತಿಯ ಅನುಷ್ಠಾನಕ್ಕೆ ಮೊದಲು ಅಧಿಕೃತ ದತ್ತಾಂಶಗಳನ್ನ ಇಡುವಂತೆ ಹೇಳಿರೋದ್ರಿಂದ ಜಾತಿ ಗಣತಿಯನ್ನ ನಡೆಸಲೇಬೇಕಾದ ಅನಿವಾರ್ಯತೆ ದೇಶಕ್ಕೆದುರಾಗಿದೆ. ಅಧಿಕೃತ ದತ್ತಾಂಶಗಳಿಲ್ಲದೆ ಮೀಸಲಾತಿಯನ್ನ ನ್ಯಾಯಯುತವಾಗಿ ಜಾರಿಗೊಳಿಸೋಕೆ ಸಾಧ್ಯವಿಲ್ಲ ಎನ್ನುವ ಸುಪ್ರೀಂ ಕೋರ್ಟ್ನ ಸೂಚನೆ ಮೇರೆಗೆ ದೇಶದಲ್ಲಿ ಮೊದಲ ಬಾರಿಗೆ ಜಾತಿ ಗಣತಿ ನಡೆಸುವ ಹೊಣೆಗಾರಿಕೆಯನ್ನ ಹೊತ್ಕೊಂಡಿದ್ದೇ karnataka. ಅದರ ನಂತರ ಜಾತಿ ಗಣತಿ ನಡೆಸಿದ ಬಿಹಾರದಲ್ಲಿ ಅದರ ವರದಿ ಮಂಡನೆ ಆಗಿರುವಾಗ karnataka ದಲ್ಲಿ ಮಾತ್ರ ವರದಿ ಜಾರಿಗೆ ಕೆಲವು ಹಿತಾಸಕ್ತಿಗಳು ಅಡ್ಡಗಾಲನ್ನ ಹಾಕ್ತಾನೆ ಇವೆ. ಜಾತಿ ಗಣತಿ ಸಮಾಜದ ಮುಖ್ಯ ವಾಹಿನಿಗೆ ಅಪರಿಚಿತವಾಗಿಯೇ ಇರುವ ನೂರಾರು ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿ ಏನು ಅನ್ನೋದನ್ನ ತೋರಿಸುತ್ತೆ. ಸರ್ಕಾರದ ಸವಲತ್ತುಗಳಿಂದ ಅವರು ವಂಚಿತರಾಗ್ತಾನೆ ಬಂದಿರುವ ಕಟು ವಾಸ್ತವಕ್ಕೆ ಅದು ಕನ್ನಡಿಯಾಗುತ್ತೆ.
ಕಾಂತರಾಜು ಆಯೋಗದ ವರದಿಯನ್ನ ವಿರೋಧಿಸ್ತಾ ಹೊಸ ಸಮೀಕ್ಷೆಗೆ ಒತ್ತಾಯ ಮಾಡ್ತಿರೋರು ವರದಿ ಜಾರಿ ಆಗದಂತೆ ತಡೆಯೋಕೆ ಅದನ್ನೊಂದು ನೆಪ ಮಾಡ್ತಿದ್ದಾರೆ ಅಂತಾನೆ ಅನುಮಾನ ಮೂಡುತ್ತೆ. ಅವೈಜ್ಞಾನಿಕವಾಗಿದೆ ಅಂತ ಯಾರೋ ಹೇಳಿದ್ದನ್ನೇ ತಾವೂ ಹೇಳ್ತಿರುವ ಎಷ್ಟು ನಾಯಕರಿಗೆ ಅದರ ಬಗ್ಗೆ ಸ್ಪಷ್ಟತೆ ಇದೆ? ಯಾವುದೇ ಸಮುದಾಯದವರಿಗೂ ಅನ್ಯಾಯ ಆಗದಂತೆ ವರದಿಯನ್ನ ಜಾರಿಗೊಳಿಸಲಾಗತ್ತೆ ಅನ್ನೋ ಭರವಸೆಯನ್ನ ಸಿದ್ದರಾಮಯ್ಯನವರು ನೀಡ್ತಾನೆ ಬಂದಿದ್ದಾರೆ. ಭಾರತದಲ್ಲಿ ಜಾತಿಗಳು ಜೀವಂತವಾಗಿವೆ. ಜಾತಿಗಳ ಜೊತೆಗೆ ಜಾತಿ ಅಸಮಾನತೆ ಇದೆ. ಅಸಮಾನತೆ ತೊಲಗಿಸೋಕೆ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಾಗತ್ತೆ. ಅದಕ್ಕಾಗಿ ಯಾವ್ಯಾವ ಜಾತಿಯ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಔದ್ಯೋಗಿಕ ಪರಿಸ್ಥಿತಿ ಏನು ಅನ್ನೋದನ್ನ ಗಮನಿಸಬೇಕಾಗತ್ತೆ. ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ, ಸಮಾನತೆಯನ್ನ ಜಾರಿಗೆ ತರುವ ದೃಷ್ಟಿಯಿಂದ ಜನಗಣತಿಯ ಜೊತೆಗೆ ಜಾತಿ ಗಣತಿನೂ ಅಗತ್ಯ ಅಂತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಹೇಳ್ತಾರೆ. ಜಾತಿ ಗಣತಿ ವರದಿ ವಿರೋಧ ಮಾಡೋರು ಈ ಸತ್ಯವನ್ನ ಅರ್ಥ ಮಾಡಿಕೊಂಡು ನಿಲುವನ್ನ ಬದಲಿಸ್ಕೊಳ್ಬೇಕಿದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.